ಇನ್ನು ಮಂಗಳೂರು ವಿಮಾನ ದುರಂತದಲ್ಲಿ ನೂರ ಐವತ್ತೆಂಟು ಮಂದಿ ಮೃತಪಟ್ಟಿದ್ರು ಇಲ್ಲಿ ಸರ್ವೈವರ್ಸ್ ಕೂಡ ಇದ್ರು ಆ ವಿಮಾನ ದುರಂತದಲ್ಲಿ ಬದುಕುಳಿದಂತ ಉಮರ್ ಫಾರೂಕ್ ಅವರು ನಮಸ್ಕಾರ ಉಮರ್ ಫಾರೂಕ್ ಅವರೇ ನಮಸ್ತೆ ಹದಿನೈದು ವರ್ಷದ ಹಿಂದಿನ ಘಟನೆ ಈ ಘಟನೆ ಆಗ್ತಿದ್ದಂಗೆ ನೆನಪಾಯ್ತ ನಮ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ಇವಾಗ ಘಟನೆ ನೋಡುವಾಗ ನಂಗೆ ಆ ದಿನದ ನೆನಪಾಗ್ತಾ ಇದೆ ಇನ್ನು ನನಗೆ

ಈ ತರ ಘಟನೆ ಆಡುವಾಗ ನಾವಿವಾಗ ಫ್ಲೈಟ್ ಟೇಕ್ ಆಫ್ ಆಗುವಾಗ ನಮ್ಗೆ ತುಂಬಾ ತರ ಸೇಫ್ಟಿ ಇನ್ಸೆಕ್ಷನ್ ಇರುತ್ತೆ ಫ್ಲೈಟ್ ಅಲ್ಲಿ ಏರೋಸ್ಟೇಸ್ ಅವರು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅದ ಈ ತರ ಘಟನೆ ಸಮಯದಲ್ಲಿ ಯಾವ್ದು ಉಪಯೋಗಕ್ಕೆ ಬರುವುದಿಲ್ಲ ಸೊ ಯಾವುದೇ ರೈಡರ್ ಲೈನ್ ಆಗ್ಲಿ ಸೇಫ್ಟಿ ಏನಾಗ್ಲಿ ವಿದಿನ್ ಸೆಕೆಂಡ್ಸ್ ವಿದಿನ್ ಸೆಕೆಂಡ್ಸ್ ಅಲ್ಲಿ ಆಗುವಂತ ಘಟನೆ ಇದಕ್ಕೆ ನಮ್ಗೆ ಇದರಲ್ಲಿ ರಕ್ಷಣೆ ಸಿಗುವಂತ ಚಾನ್ಸಸ್ ತುಂಬಾ ಕಮ್ಮಿ ಇವಾಗಿನ ಎ ಐ ಐ ಟೆಕ್ನಾಲಜಿಯಲ್ಲಿ ಒಂದು ಇಂಥ ವಿಮಾನ ದುರಂತ ನಡೆಯುವಂತದ್ದು ತುಂಬಾ ಒಂದು ಬೇಸರದ ಸಂಗತಿ ಯಾಕಂದ್ರೆ ಜವಾಬ್ದಾರಿ ಯಾವಿಯೇಷನ್ ಕಂಪನಿಯವರಿಗೆ ಜವಾಬ್ದಾರಿ ಅಂತ ಬೇಕು ಸೊ ಯಾವ ಕಡೆ ತಾಂತ್ರಿಕವಾಗಿ ದೋಷ ಇದೆ ಅದನ್ನು ಸರಿಯಾಗಿ ಔಟ್ ಮಾಡಬೇಕು ನಾವು ಒಂದು ಬೇರೆ ಕಂಟ್ರಿಗೆ ಹೋಗುವಾಗ ನಮ್ಮನ್ನೇ ಒಂದು ಐದು ಆರು ಜಾಗದಲ್ಲಿ ಪರಿಶೀಲನೆ ಮಾಡ್ತಾರೆ ಪಾಸ್ಪೋರ್ಟ್ ಆಗಲಿ ಇಮಿಗ್ರೇಷನ್ ಆಗ್ಲಿ ಕಸ್ಟಮರ್ ಆಗ್ಲಿ ಎಲ್ಲ ಆಗ್ತಾರೆ ಅದೇ ತರ ಇಷ್ಟು ಜನನ ಹೊತ್ಕೊಂಡು ಹೋಗುವಂಥ ವಿಮಾನವನ್ನು ಎಷ್ಟೊಂದು ಬೇಜವಾಬ್ದಾರಿಯಿಂದ ಆಫ್ ಮಾಡುವಂಥದ್ದು ಸರಿಯಲ್ಲ ಇದು ಅವರ ನನ್ನ ನನ್ನ ಪ್ರಕಾರ ಆತ ಅಣಿಸ್ತಾ ಇದೆ ಇದಕ್ಕೆ ಸರಿಯಾದ ತನಿಖೆಯಾಗಿ ಸರಿಯಾದ ರಿಪೋರ್ಟ್ ಹೊರಗಡೆ ಸರಿ ಸರಿ ಸಾವಿರದ ಹತ್ತರ ಘಟನೆಯಲ್ಲಿ ನಿಮ್ ಹೋರಾಟ ಹೇಗಿತ್ತು ಅಂದ್ರೆ ನೀವು ಬದ್ ಮಾಡಿದ ಹೋರಾಟ ತಕ್ಷಣ ಸಿಕ್ಕಂತ ನಿಮ್ ನೆರವು ಅದನ್ನ ಹೇಗೆ ನೆನ್ಪು ನಮ್ಗೆ ಫ್ಲೈಟ್ ಲ್ಯಾಂಡ್ ಆಗುವ ಒಂದು ಹದಿನೈದು ನಿಮಿಷ ಮುಂಚೆ ಪೈಲಟ್ ಅವರು ಅನೌನ್ಸ್ ಮಾಡಿದ್ರು ನಾವು ಮಂಗಳೂರಿಗೆ ಸೇಫಾಗಿ ಲ್ಯಾಂಡ್ ಆಗ್ತಾ ಇದ್ದೀವಿ ಅಂತ ಹೇಳಿ ಸೊ ಲ್ಯಾಂಡಿಂಗ್ ನಿಯರೆಸ್ಟ್ ಆಗುವಾಗ ಸಡನ್ನೇ ಒಂದು ದಮ ನೆಲಕ್ಕೆ ಬಡದಾಗಾಯಿತು ವಿದಿನ್ ಎರಡು ನಿಮಿಷ ಎರಡು ಮೂರು ನಿಮಿಷದೊಳಗಡೆ ಈ ತರ ಘಟನೆ ನಡೆಯಿತು ಈ ಘಟನೆಯಲ್ಲಿ ದೇವರ ಕೃಪೆಯಿಂದ ನಾವು ಸೇಫ್ ಆಗಿ ಅಲ್ಲಿಂದ ಪಾರಾದ್ವಿ ಸೊ ಘಟನೆ ನಡೆಯುವ ಸಂದರ್ಭದಲ್ಲಿ ವಿಮಾನದ ರೆಕ್ಕೆ ಮರಗಳಿಗೆ ಬಡಿದು ಸ್ವಲ್ಪ ಕ್ರ್ಯಾಕ್ ಬಿತ್ತಲ್ಲಿ ಆ ಟ್ರ್ಯಾಕ್ ಇಂದ ನಮ್ಮ ಒಂದು ಎಂಟು ಜನ ನಾವೊಂದು ಬದುಕು ಇಳಿದಿವಿ ಎಂಟು ಜನರಿಗೆ ಹೊರಗೆ ಬಡುವಂತ ಚಾನ್ಸ್ ಅಲ್ಲಿ ಸಿಕ್ಕಿತ್ತು ನಮ್ಗೆ ಬಾಕಿ ಇದ್ದವರಿಗೆ ಸಿಕ್ಕಿಲ್ಲ ಯಾಕಂದ್ರೆ ಆ ಕ್ರಾಕ್ ಆದ ಸಮಯದಲ್ಲಿ ಸ್ಪಾರ್ಕ್ ಆಗಿ ಸ್ಮೋಕ್ ಒಳಗಡೆ ಬಂತು ಸ್ಮೋಕ್ ಇಂದ ಯಾರಿಗೂ ಕಾಣ್ತಾ ಇರ್ಲಿಲ್ಲ ಒಳಗಡೆ ಒಂದು ಯಾವ ಕಡೆ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ ಒಂದು ಪರಿಸ್ಥಿತಿ ಸಿಕ್ಕಿಲ್ಲ ಎಲ್ಲರೂ ಆ ಉಸಿರು ಕಟ್ತಾ ಇದ್ರು ಉಸಿರುಗಟ್ಟೆ ಸಹ ಜೀವ ಹೋಗಿರೋದು ಮೋಸ್ಟ್ಲಿ ಆಮೇಲೆ ಬೆಂಕಿ ಹಿಡಿಯುವಂತ ಒಳಗಡೆ ಬರುವಷ್ಟು ಸಮಯಕ್ಕಿಂತ ಮುಂಚೆ ಸ್ಮೋಕ್ ಒಳಗಡೆ ಬಂದ ಆಗಿತ್ತು ಸೊ ಇಂಥ ಸಂದರ್ಭದಲ್ಲಿ ನಮಗೆ ದೇವರದೊಂದು ಕೃಪೆಯನ್ನ ನಾವು ಪಾರಾಗಿದ್ವಿ ಆ ಬಾಕಿ ಪಾಪ ನಾವು ತುಂಬಾ ಹೋರಾಟ ಮಾಡಿದ್ವಿ ಆ ಸಮಯದಲ್ಲಿ ಅಲ್ಲಿ ಪಬ್ಲಿಕ್ ಅಲ್ಲಿದು ನೆರೆಯ ಜನರು ಬಂದು ರಕ್ಷಣೆ ಮಾಡ್ಲಿಕ್ಕೆ ಸಮಿಶ್ರ ಮಾಡಿದ್ರು ಬಟ್ ಆ ಜಾಗ ನಾವೊಂದು ಅಪ್ರೋಚ್ ಆಗುವಂತ ಜಾಗ ಇರಲಿಲ್ಲ ಯಾವುದೇ ಫೈರ್ ಎಕ್ಸ್ ಇದಾಗ್ಲಿ ಏನಾಗ್ಲಿ ಹೋಗುವಂತ ಜಾಗ ಇರಲಿಲ್ಲ ಸೊ ರೆಸ್ಕ್ಯೂ ಮಾಡ್ಲಿಕ್ಕೆ ಕಷ್ಟ ಆಯಿತು ಬಟ್ ಪಬ್ಲಿಕ್ ಅವರು ತುಂಬಾ ಲೋಕಲ್ ಜನರು ತುಂಬಾ ಕಷ್ಟಪಟ್ಟು ಅವರನ್ನು ರಕ್ಷಣೆ ಮಾಡ್ಲಿಕ್ಕೆ ತುಂಬಾ ಶ್ರಮ ಮಾಡಿದ್ರು ಬಟ್ ನೂರ ಐವತ್ತು ಜನ ಎಂಟು ಜನ ಅದರಲ್ಲಿ ಸೇರಿ ಹೋದ್ರು ತುಂಬಾ ಒಂದು ಕರಾಳ ದಿನ ಅಂತ ಹೇಳಿ ಇವಾಗ್ಲೂ ನಾವು ಅದು ಅಂತ ಘಟನೆ ನಡೆದು ಇನ್ನೂ ಮಾರ್ಸಿಂದ ಮಾಸಿಲ್ಲ ಅದಕ್ಕಿಂತ ಮೊದಲು ಇನ್ನು ಇನ್ನೊಂದು ಘಟನೆ ನಮ್ಮ ಕಣ್ಣೆದುರು ನಡೀತಾ ಇದೆ ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನನ್ನ ಒಂದು ಕೋರಿಕೆ ಅವರಿಗೆಲ್ಲ ಘಟನೆಯಿಂದ ಹೊರಗೆ ಬರೋಕ್ ಸಾಧ್ಯ ಆಗಿದ್ಯಾ ವಿಮಾನಯಾನ ನಾವು ಮತ್ತೀಗ ವಿಮಾನ ಪ್ರಯಾಣ ಮಾಡಬೇಕು ಅಂದ್ರೆ ಆ ಭಯ ಮನಸ್ಸಲ್ಲಿ ಹಾಗೆ ಇದೆ ಬಟ್ ಏರ್ ಇಂಡಿಯಾ ಇಂಡಿಯಾ ನಮ್ದು ಕ್ರಾಫ್ಟ್ ಮಾಡ್ಲಿಕ್ಕೆ ತುಂಬಾ ಹೆದರಿಕೆ ಆಗ್ತಾ ಇದೆ ಯಾಕಂದ್ರೆ ನಾವು ಕೆಥಿಕ್ ಆಗ್ಲಿ ಎಮಿರೇಟ್ಸ್ ಆಗ್ಲಿ ಇಂತ ತುಂಬಾ ಫ್ಲೈಟ್ ಅಲ್ಲಿ ನಾವು ಪ್ರಯಾಣ ಮಾಡಿದ್ವಿ ಆದ್ರೆ ಒಂದು ಲಕ್ಸುರಿ ಒಂದು ಹೇಗೆ ಇದೆ ಕಂಡೀಷನ್ಸ್ ಆ ಕಂಡೀಷನ್ಸ್ ಅಲ್ಲಿ ನಮ್ಮ ಏರ್ ಇಂಡಿಯಾದಾಗ್ಲಿ ಇಂಡಿಯಾದ

ಅದೇ ನಾ ಹೇಳಿದಲ್ಲ ಕಂಡೀಷನ್ಸ್ ಅದೇ ಫ್ಲೈಟ್ ಇದು ಕಂಡೀಷನ್ಸ್ ಅಷ್ಟು ಚೆನ್ನಾಗಿಲ್ಲ ಅಂದ ಮೇಲೆ ನಮಗೆ ಅಷ್ಟು ನಾವು ನಮ್ಮ ಪ್ರಾಣಕ್ಕೆ ನಾವು ಬೆಲೆ ಕೊಡ್ಬೇಕಾಗತ್ತೆ ಸೊ ಅದಕ್ಕೆ ನಾವು ಒಳ್ಳೆ ಒಂದು ಒಳ್ಳೆ ಟೆಗ್ಜಿರ್ ಆಗಿರುವಂತದ್ದು ನೋಡಿ ಏನು ಹೋಗ್ಬೇಕ ಮತ್ತೆ ಘಟನೆ ನಡೆಯುತ್ತೆ ಏನಾದ್ರೂ ಪ್ರಾಕೃತಿಕವಾಗಿ ಬಿರುಗಾಳಿಯ ಸೈಕ್ಲೋನಾ ಇಲ್ಲ ಬೇರೆ ಏನಾದ್ರು ಇಂದ ಆಗ್ಬೋದು ತಾಂತ್ರಿಕ ದೋಷದಿಂದ ಆಗುವಂತದ್ದು ನಮ್ದು ಬೇಜವಾಬ್ದಾರಿತನ ಅದಕ್ಕೆ ನಾವು ಅದರದ್ದು ಜವಾಬ್ದಾರಿ ವಹಿಸಲೇಬೇಕು ಖಂಡಿತ ಅಲ್ವಾ ಧನ್ಯವಾದ ಉಮರ್ ಅವರೇ ಇಷ್ಟೊತ್ತು ನಮ್ಮ ಜೊತೆಗೆ ತಮ್ಮ ಅನುಭವ ಮತ್ತು ಆ ದಿನಗಳನ್ನ ನೆನ್ ಮಾಡ್ಕೊಂಡಿದ್ದಕ್ಕೆ ತಮ್ಮ ಅಭಿಪ್ರಾಯಗಳನ್ನ ನಮ್ ಜೊತೆಗೆ ಹಂದ್ಕೊಂಡಿದ್ದಕ್ಕೆ ನಮಸ್ಕಾರ